ಸರಿ, ಅದಕ್ಕೆ ಈ ಲಿಕ್ವಿಡ್ ಹಾಕ್ತೀನಿ ನೋಡಿ. ಇವೆಲ್ಲ ನಾವು ಕುಡ್ತಕ್ಕಂಥ ಬಿಸ್ಲೇರಿ ವಾಟರ್ ಬಂತಲ್ಲ, ಯಾವ ಕಲರ್ ಅಲ್ಲಿ ಇದೆ? ಯಾವ ಕಲರ್ ಅಲ್ಲಿ ಇದೆ ನೋಡಿ. ಎಲ್ಲ ಏಳರಿಗಿಂತ ಏನಾಗಿದೆ? ಬಂದು ಯಾವ ವಾಟರ್ ಕೊಡ್ತೀನಿ? ಸರಿ ಆಯ್ತು. ಅದಾದ್ಮೇಲೆ ಇದು ಯಾವ್ದು ವಾಟರು ಯಾವ್ದಿದೆ? ಅದು ಸೆವೆನ್ ಗಿಂತ ಒಳಗಡೆ ಇದೆ. ಇದೇನಂತ ಗೊತ್ತಿದೆನಾ? ಯಾವ್ದು? Seven up. ಅಂದ್ರೆ ನಮ್ಗೆ ಗ್ಯಾಸ್ಟ್ರಿಕ್ ಏನಾರ ಆದಾಗ, ಯಾವ್ದಾದ್ರು ಊಟ ಮಾಡುವಾಗ ಏನಾಗುತ್ತೆ, ಜೀರ್ಣ ಕರೆಕ್ಟ್ ಆಗಿ ಆಗಲ್ಲ ಅಂತ ಏನ್ ಮಾಡ್ತೀವಿ, ಕುಡಿತೀವಲ್ವಾ? ಸೆವೆನ್ ಅಪ್ ಏನಿದೆ ಡ್ರಿಂಕ್ಸ್ ಗಿಂತ ಏನಾಗಿದೆ, ಕೆಟ್ಟದಾಗಿದೆ, ರೆಡ್ ಆಗಿ ಫುಲ್ ಆಗಿ ಬಂದಿದೆ. ಸರಿನಾ? ಸರಿನಾ ಅಪ್ಪಮ್ಮ? ಇದಕ್ಕೆ ಪಿ ಎಚ್ ಲೆವೆಲ್ ಲಿಕ್ವಿಡ್ ಹಾಕ್ತೀನಿ ನೋಡಿ. ಏನಾಯ್ತು? ಏನಾಯ್ತು? ನೀಲಿ ಆಯ್ತು. ಅಂದ್ರೆ ಏನಾಗಿದೆ, ಏಟ್ ಗಿಂತ ನೈನ್ ಟೆನ್ ಅಲ್ಲಿ ಇದೆ. ಹಾಗಾದ್ರೆ ಈ ನೀರು ಕುಡಿಯುವಾಗ ನಮ್ಗೆ ಯಾವ್ದೇ ರೀತಿ ಏನಾಗಲ್ಲ, ಪ್ರಾಬ್ಲಮ್ಸ್ ಅನ್ನೋದೇ ಬರಲ್ಲ ಅಪ್ಪಮ್ಮ. ಅಂದ್ರೆ ಮಂಡಿ ನೋವು, ಸೊಂಟ ನೋವು, ಬಿ ಪಿ, ಶುಗರ್ ಯಾವ್ದನ್ನು ಬರಲ್ಲ. ಇದರಲ್ಲಿ ಒಂದು ಸ್ವಲ್ಪನೂ ಏನಿಲ್ಲ, ಅಸಿಡಿಕ್ ಅನ್ನೋದೇನೇ ಇಲ್ಲ. ಸರಿನಾ? ಸರಿ, ಆಗ ಆನ್ ಮಾಡ್ಕೊಂಡ್ಬಿಟ್ಟಿದ್ವಿ, ಆಲ್ರೆಡಿ ಸರಾಕೆರಿಗೆ ಬಂದಿದ್ವಿ. ಸರಿ, ಇವಾಗ ಈ ನೀರು ದೇಹನ ಹೆಂಗೆ ಚೇಂಜ್ ಮಾಡುತ್ತೆ, ಈ jade waterನ ಹಾಕುವಾಗ ನಮ್ಮ ದೇಹನ ಹೆಂಗೆ ಆಲ್ಕಲೈನ್ ಆಗಿ ಮಾಡುತ್ತೆ ನೋಡೋಣ ಅಂತ. ಮೇಡಮ್ ಒಂದು ಇಟ್ಕೊಳ್ಳಿ ಸರ್. ನೋಡಿ ಏನಾಯ್ತು, ಆಲ್ಕಲೈನ್ ಆಯ್ತು ಆಗ್ಲಿಲ್ವಾ? ಸರಿ, ಹಾಗೆ ನೋಡಿ ಡ್ರಿಂಕ್ಸ್ ಕೂಡ ಏನಾಗ್ಬಿಡ್ತು, ಬೇಗನೆ ಚೇಂಜ್ ಆಯ್ತು. ಆದ್ರೆ ಈ ಸೆವೆನ್ ಅಪ್ ಎಲ್ಲ ನೋಡಿ, ಇದಕ್ಕೆ ಬಂದು ಎಷ್ಟು ನೀರ್ ಹಾಕ್ಬೇಕು, ತುಂಬಾನೇ ನೀರ್ ಹಾಕುವಾಗನು jade waterನ ಹಾಕುವಾಗನು ಇದೇನಾಗಲ್ಲ, ಕಲರ್ ಅನ್ನೋದು ಚೇಂಜ್ ಆಗಲ್ಲ. ಅಂದ್ರೆ ಇದಕ್ಕೆ ಮಿನಿಮಮ್ ಒಂದು ಟೂ ಲೀಟರ್ ಇಲ್ಲ ತ್ರೀ ಲೀಟರ್ ಏನ್ ಮಾಡ್ಬೇಕು ನಾವು, jade waterನ ಕುಡಿಯುವಾಗ ಮಾತ್ರ ನಮ್ಮ ಬಾಡಿ ಏನಾಗುತ್ತೆ ಅಪ್ಪಮ್ಮ, ನಮ್ಮ ದೇಹ ಆಲ್ಕಲೈನ್ ಆಗಿ ಚೇಂಜ್ ಆಗುತ್ತೆ. ಸರಿನಾ?